ರಾಕ್ಲೈನ್ ವೆಂಕಟೇಶ್ ಅವರು ಇದುವರೆಗೂ ಯಾವ್ದಾದ್ರು ಚಿತ್ರ ನಿರ್ಮಿಸಿದ್ದಾರೆ, ಎಲ್ಲ ಇಲ್ಲೇ ಸ್ಕ್ರೀನ್ ಆಗಿದೆ, ಎಲ್ಲಾನು ಐವತ್ತು ದಿವಸ ನೂರು ದಿವಸ ಹೋಗಿದೆ. ಆದರೆ ನಮಗೆ ಅದೃಷ್ಟ ಬಂದಿದ್ದು ಅವ್ರ ಪ್ರೊಡಕ್ಷನಲ್ಲಿ, ಅವ್ರ ಪ್ರೊಡಕ್ಷನ್ ಅಲ್ಲ, ನಮ್ಮ ಪ್ರೊಡಕ್ಷನಲ್ಲಿ ಇದೇ ಫಸ್ಟ್ ನಾನು ಇಲ್ಲಿ ಐವತ್ತು ದಿವಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು. ಅದು ನನ್ನ ಸಂಸ್ಥೆ, ನನ್ನ ಸಂಸ್ಥೆ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗುತ್ತೆ. ಜೊತೆಗೆ ಈ ಡಿ ಬಾಸ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಸ್ಕೊಡುವಂತ ನಮ್ಮ ಆತ್ಮೀಯ ಸ್ನೇಹಿತ ರಾಮಮೂರ್ತಿ ಬಂದಿರಬೇಕು, ಇಲ್ಲೆಲ್ಲೋ ಇದ್ದಾರೆ. ದಯವಿಟ್ಟು ದಯವಿಟ್ಟು ಈ ಕನ್ನಡ ಕುಸುಮನ ಪರಿಚಯ ಮಾಡಿಸ್ಕೊಟ್ಟಂತ ನಮ್ಮ ರಾಮಮೂರ್ತಿ ಅವರಿಗೆ ತುಂಬ ಹೃದಯದ ಸ್ವಾಗತ. ಆಮೇಲೆ ನಮ್ಮ ಡಿ ಬಾಸ್ ಅವ್ರದ್ದು ಇಪ್ಪತ್ತೈದು ವರ್ಷ ಚಿತ್ರರಂಗದ ಸೇವೆ ಸಲ್ಲಿಸಿ ಕಷ್ಟ ಸುಖ ಹಳ್ಳ ದಿಣ್ಣೆ ಏರು ಪೇರು ಎಲ್ಲ ನೋಡಿ ಎಷ್ಟು ಮನಸ್ಸನ್ನ ಕಲ್ಲು ಮಾಡ್ಕೊಬೇಕೋ ಮಾಡ್ಕೊಂಬಿಟ್ಟು ಈಗ ಒಂಥರ ಕಾಶಿ ವಿಶ್ವನಾಥ್ ಥರ ಕಲ್ಲಾಗ್ಬಿಟ್ಟು ನಿಂತು ಬಿಡ್ತಾರೆ ಸರ್. ಯಾರೇನೇ ಅಂದ್ರೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾರೇನೇ ಇರಲಿ, ನನ್ನನ್ನು ಕೇಳಬೇಕಾದ್ರೂ ಹೇಳ್ಬೇಕಾದ್ರೂ ಏನಿದ್ರು ಅವರು, ನನ್ನನ್ನು ಏನ್ ಕೇಳ್ಬೇಕಾದ್ರೂ ಅವ್ರು ಕೇಳ್ಬೋದು ಅಷ್ಟೇ. ಇಲ್ಲಿ ನಿಂತಿರೋರು ಯಾರು ಕೇಳೋ ಅಧಿಕಾರ ಇಲ್ಲ ಅಂದ್ಬಿಡ್ತಾರೆ. ಒಂದೇ ಸರಿ ಒಂದೇ ಸರಿ ಹೇಳ್ತಾರೆ, ನೀವು ಯಾರು? ನನ್ನ ದೇವರು, ಅವ್ರು ಹೇಳಿ. ಆ ಥರ ವ್ಯಕ್ತಿ ನಾನು ಕಂಡಾಗೆ ಎರಡನೇ ವ್ಯಕ್ತಿ. ಮೊದಲು ಹೇಳಿದ್ದು ನಿಮಗೆ ಗೊತ್ತು, ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ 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 ಬಿಟ್ಟು ಎಲ್ಲೂ ಹೋಗಲಿಲ್ಲ. ಅವ್ರ ಉಸಿರೇ ಕನ್ನಡ ಆಗೋಯ್ತು. ಅದು ಬಿಟ್ಟು ನಾನು ಕನ್ನಡ ಸಿನಿಮಾ ಬಿಟ್ಬಿಟ್ಟು ಈಗ ತಾನೇ ಹೇಳ್ತಾ ಇದ್ರು, ನಾನು ಅವೆಲ್ಲ ಮಾಡಲ್ಲ, ಅದೇನದು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅವೆಲ್ಲ ನಾನು ಮಾಡಲ್ಲ. ನಾನು ಏನಿದ್ರು ನನ್ನ ಕನ್ನಡ, ನನ್ನ ನೇಟಿವಿಟಿ, ನನ್ನ ಸಂಸ್ಕೃತಿ, ನನ್ನ ತಾಯಿನಾಡು, ಅದಕ್ಕೆ ನಾನು ಪಿಕ್ಚರ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ಎಲ್ಲೂ ನನ್ನನ್ನೇನು ಆಂಧ್ರದಲ್ಲಿ ಗೊತ್ತಿಡಬೇಕಾಗಿಲ್ಲ, ತಮಿಳ್ನಾಡಲ್ಲಿ ನನ್ನೇನು ಓ ಅನ್ಬೇಕಾಗಿಲ್ಲ, ಮಹಾರಾಷ್ಟ್ರದಲ್ಲಿ ನನ್ನೇನು ಓ ಅನ್ಬೇಕಾಗಿಲ್ಲ, ನನ್ನ ಜನ ನನ್ಗೆ ಓ ಅಂದ್ರೆ ಸಾಕು ಅಂತ ಆ ಮನುಷ್ಯ ಐವತ್ತು ಪಿಕ್ಚರಲ್ಲಿ ದೃಢ ಆಗ್ಬಿಟ್ಟಿದ್ದಾರೆ. ಈ ಚಿತ್ರರಂಗ ಅಂಥ ವ್ಯಕ್ತಿನ ನಮ್ಮ ಚಿತ್ರರಂಗ ಕೊಟ್ಟಂತ ರಾಮಮೂರ್ತಿ ಅವರಿಗೆ ಎಷ್ಟು ನಾವು ಧನ್ಯವಾದ ಹೇಳಿದ್ರು ಸಾಲದು. ಈ ಸಮಾರಂಭಕ್ಕೆ ಎಲ್ಲ ಚಿತ್ರರಂಗದ ಹಿರಿಯರು, ಇವತ್ತು ನನಗೆ ಹಿರಿಯರು ಅಂದ ತಕ್ಷಣ ಒಂದೇ ಒಂದು ಜ್ಞಾಪಕ ಬರೋದು, ಎಪ್ಪತ್ತಾರು ಎಪ್ಪತ್ತೇಳು ಇಸ್ವಿ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ, ಏನಪ್ಪ ಇಷ್ಟೊಂದು ಕುಯ್ತಾರೆ ಅನ್ಕೊಂಬೇಡಿ. ಎಪ್ಪತ್ತಾರು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.